ನಾವು ಇವತ್ತು ಹೇಳ್ಬೇಕಾಗಿದೆ, ನಮ್ಮಲ್ಲಿರುವಂತ ಒಬ್ಬೊಬ್ರು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇರ್ಲಾರ್ದಂತ ಬಿಜೆಪಿ ಮಿತ್ರರು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತೀರಾ? ಜನಾರ್ದನ್ ರೆಡ್ಡಿ ಅವರು ಏನು ಈ ರಾಜ್ಯದೊಳಗ ಬಡವರಿಗಾಗಿ ಯೋಜನೆ ಮಾಡಿದಂತ ಪುಣ್ಯಾತ್ಮ ಮಾತಾಡ್ದಂಗೆ ಮಾತಾಡ್ತಾನೆ. ಇವರೆಲ್ಲ ಮಣ್ಣು ಮಣ್ಣು ಕಳವು ಮಾಡಿ ಜೈಲಿಗೆ ಹೋದಂತ ಗಿರಾಕಿಗಳು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತೀರಾ? ಸ್ವಾಮಿ, ನೀವು ಜೈಲಿಗೆ ಹೋಗಿದ್ದಿ ಸ್ವತಂತ್ರ ಹೋರಾಟ ಮಾಡಿಲ್ಲ, ಅದನ್ನೊಂದ್ ಸ್ವಲ್ಪ ನೆನಪಿಟ್ಟುಕೊಳ್ಳಿ. ಯಡಿಯೂರಪ್ಪ ಜೈಲಿಗೆ ಹೋದ್ರು, ಸ್ವತಂತ್ರ ಹೋರಾಟ ಮಾಡೋದ್ರ? ಸ್ವಾಮಿ, ನಿಮ್ಮ ಅಕೌಂಟಿನೊಳಗ ಜಿಂದಾಲಿಂದ ನೇರವಾಗಿ ನಿಮ್ಮ ಅಕೌಂಟಿಗೆ ಹಾಕ್ಸಂದ್ರಿ. ಲೋಕಾಯುಕ್ತರು ಕೊಟ್ರು ನಿಮಗೆ. ನಿಮ್ಮ ಕಾಲದೊಳಗ ಇಷ್ಟು ಅವ್ಯವಹಾರ ಆಗಿದೆ ಅನ್ನೋದಕ್ಕೆ ನಿಮ್ಮನ್ನೇ ಲೋಕಾಯುಕ್ತದವರೇ ರಾಜ್ಯಪಾಲರಿಗೆ ಹೋಗಿ ಕೇಳಿದ್ರು, ನಾವ್ ಇವ್ರ ಮೇಲೆ ಕೇಸ್ ಹಾಕ್ಬೇಕಾಗಿದೆ, ಇವ್ರನ್ನ ಅರೆಸ್ಟ್ ಮಾಡ್ಬೇಕಾಗಿದೆ. ಆದ್ರೆ ಸಿದ್ದರಾಮಯ್ಯ ಸಾಹೇಬ್ರು, ನಾನು ಇವತ್ತು ಹೇಳ್ತೀನಿ, ಅವರು ಯಾವುದೇ ಒಂದು ಪತ್ರ ಕೊಟ್ಟಿಲ್ಲ, ಯಾವ ಕಡಿತಕ್ಕೂ ಸಹಿ ಹಾಕಿಲ್ಲ, ನನಗೆ ಈ ಜಾಗ ಬೇಕಂತ ಒಂದು ಪತ್ರನೂ ಕೊಟ್ಟಿಲ್ಲ. ಆದ್ರೆ ಕಾನೂನುಬದ್ಧವಾಗಿ ನಿಮ್ಮ ಸರ್ಕಾರದೊಳಗ, ಬಿಜೆಪಿ ಸರ್ಕಾರದೊಳಗ ಅದನ್ನ ನೀವು ಪ್ಲಾಟ್ ಅನ್ನ ಕೊಟ್ಟಿದ್ದು. ನಾನು ಇವತ್ತು ಕೇಳ್ತೀನಿ ಬಿಜೆಪಿ ಮಿತ್ರರಿಗೆ, ವಿಜಯೇಂದ್ರ ಅವರು ಬಹಳ ದೊಡ್ಡ ಸಾಚಾ ವಿಚಾರ ಮಾತಾಡ್ತಾರೆ. ಅವರಪ್ಪನ ಜೈಲಿಗೆ ಕಳಿಸ್ತಾರೆ ಅವರು, ಡೂಪ್ಲಿಕೇಟ್ ಸಹಿ ಮಾಡಿದಂತವ್ರು ಈ ರಾಜ್ಯದ ಬಿಜೆಪಿಯ ರಾಜ್ಯಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ನಾಚಿಕೆ ಆಗ್ಬೇಕು. ನಾನು ಅದನ್ನೇ ಹೇಳ್ತಾ ಇದ್ದೆ, ಇವ್ರ ತಾಟ್ನ್ಯಾಗ ಕತ್ತಿ ಬಿದ್ದೈತೆ, ಇವ್ರ ತಾಟ್ನ್ಯಾಗ ಕತ್ತಿ ಕತ್ತಿ ಬಿದ್ದೈತೆ, ನಮ್ಮ ತಾಟ್ನ್ಯಾಗ ನೊಣ ನೋಡಕ್ ಬರಕತ್ತಾರ. ನಾನು ಕುಮಾರಸ್ವಾಮಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ನೀವು ಹತ್ತೊಂಬತ್ತು ಸೀಟ್ ಗೆದ್ದು ಈ ರಾಜ್ಯದ ಮಂತ್ರಿ ಮುಖ್ಯಮಂತ್ರಿ ಆಗಿದ್ರಿ, ಎರಡು ಗೆದ್ದು ರಾಜ್ಯದ ರಾಷ್ಟ್ರದ ಮಂತ್ರಿ ಆಗಿದ್ರಿ. ಅದನ್ನ ಚಂದಾಗ ಉಟ್ಕೋಬೇಕು ಅಂದ್ರೆ ಸಿದ್ದರಾಮಯ್ಯರ ತಂಟೆಗೆ ಬರಕ್ ಹೋಗ್ಬೇಡ್ರಿ. ನಾನಿವತ್ತು ಹೇಳ್ತೀನಿ, ಜನಾರ್ದನ್ ರೆಡ್ಡಿಗೆ ಗುದ್ದಿದ್ದಕ್ಕೆ ಹತ್ತು ವರ್ಷ ಸುಧಾರಿಸಿದ್ದಿಲ್ಲ. ಮತ್ತೆ ಜನರು ಏನಾರ ಗುದ್ದು ಅಂದ್ರೆ ಮತ್ತೆ ನೀವು ಇನ್ನು ಹತ್ತು ವರ್ಷ ಸುಧಾರ್ಸಣಕ್ ಸಾಧ್ಯ ಇಲ್ಲ. ನಾನು ಇವತ್ತು ಹೇಳ್ತೀನಿ ಬಂಧುಗಳೇ, ನೀವೆಲ್ಲರೂ ಇವತ್ತ ಪ್ರತಿಯೊಬ್ಬ ಮಿತ್ರರು ಸಿದ್ದರಾಮಯ್ಯ ಪರವಾಗಿ, ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿದ್ದೀವಿ, ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗಿದ್ದೀವಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬ್ರು ಬಿಟ್ಟುಕೊಡುವಂತ ಪ್ರಶ್ನೆ ಇಲ್ಲ ಅನ್ನೋ ಮಾತನ್ನ, ಸಂದೇಶವನ್ನ ಕೊಡುವಂತ ಕೆಲಸವನ್ನ ಇವತ್ತು ಮಾಡಿದ್ದೀವಿ. ಇದನ್ನೇ ಮುಂದುವರಿಸಿದ್ರೆ ಅಮಿತ್ ಶಾ, ಮೋದಿ ಅವರೇ,
ಅವ್ರದ ನಾಟಕ.
ರಾಷ್ಟ್ರಪತಿ ಅವರಿಗೆ ವಿನಂತಿಯನ್ನ ಮಾಡ್ತೀವಿ, ಈ ರಾಜ್ಯಪಾಲರನ್ನ ವಾಪಸ್ ಕರ್ಸ್ಕೊಳ್ಳಿ. ಇಂಥ ರಾಜ್ಯಪಾಲರ ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇಲ್ಲ. ನಾವು ವಿನಂತಿಯನ್ನ ಮಾಡ್ತೀವಿ. ಮತ್ತೆ ನಿಮಗೆ ಇದು ಒಂದು ಖಡಕ ಸಂದೇಶ ಅಂತ ತಿಳ್ಕೊಳ್ಳಿ. ಮುಂದಿನ ದಿನಮಾನದಾಗಿದೆ ಮುಂದುವರೆದ್ರೆ ನಿಮ್ಮ ಬಿಜೆಪಿ ಅವ್ರನ್ನ ಯಾವ್ಯಾವ ಶಿಕ್ಷೆ ಕೊಡಕ್ಕೆ ಇವತ್ತಾಗಲೇ ಈ ರಾಜ್ಯದ ಜನರು ಸಿದ್ಧರಾಗಿದ್ದಾರೆ.